ಹಾಯ್ ಹಲೋ, ಯಾರು ಆನ್ಲೈನ್ ಬೆಟ್ಟಿಂಗ್ ಎಲ್ಲ ಆಡಕ್ಕೆ ಹೋಗಬೇಡಿ. ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ತುಂಬ ಮೋಸ. ಆನ್ಲೈನ್ ಬೆಟ್ಟಿಂಗಿಂದ ಓನ್ ಎಕ್ಸಾಂಪಲ್ ನಾನೇ ತುಂಬ ದುಡ್ಡು ದುಡ್ಡು ಕಳ್ಕೊಂಡಿದ್ದೀನಿ. ಸೊ ಆನ್ಲೈನ್ ಬೆಟ್ಟಿಂಗ್ ಯಾವ ಥರ ಇರುತ್ತೆ ಅಂದರೆ, ಫಸ್ಟ್ ಫಸ್ಟ್ ಚೆನ್ನಾಗಿರುತ್ತೆ. ಯಾವ ಥರ ಅಂದರೆ, ಹತ್ತು ರೂಪಾಯಿ ಹಾಕಿ ಇಪ್ಪತ್ತು ರೂಪಾಯಿ ಬರುತ್ತೆ, ನೂರು ರೂಪಾಯಿ ಹಾಕಿದ್ರೆ ಸಾವಿರ ರೂಪಾಯಿ ಬರುತ್ತೆ. ಹೋಗ್ತಾ ಹೋಗ್ತಾ ಫುಲ್ ಅಡಿಕ್ಟ್ ಆಗ್ಬಿಟ್ಟಿರ್ತೀರ, ಅದನ್ನು ಬಿಡೋಕ್ಕಾಗಲ್ಲ. ಅವಾಗ ಯಾವ ಥರ ಮೋಸ ಮಾಡ್ತಾರೆ ಅಂತಂದರೆ, ನಮಗೆ ನೂರು ರೂಪಾಯಿ ಹಾಕಿದ್ರೆ ಸಾವಿರ ರೂಪಾಯಿ ಹೋಗುತ್ತೆ, ಸಾವಿರ ರೂಪಾಯಿ ಹಾಕಿದ್ರೆ ಹತ್ತು ಸಾವಿರ ಕಳ್ಕೊತೀರಿ. ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ತುಂಬ ಫ್ರಾಡು. ಅದೇ ದುಡ್ಡನ್ನ ತೊಗೊಂಡೋಗಿ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಇರುತ್ತೆ. ಸ್ಟಾಕ್ ಮಾರ್ಕೆಟು, ರಿಯಲ್ ಎಸ್ಟೇಟು ಮತ್ತು ಗೋಲ್ಡ್ ಮೇಲೆಲ್ಲ ಹಾಕಿದರೆ ಒಳ್ಳೆ ರಿಟರ್ನ್ಸ್ ಸಿಗ್ತಾಯಿತ್ತು. ನಾನು ಏನು ಸೇವಿಂಗ್ ಮಾಡಿದ್ದೆ ಎಲ್ಲ ದುಡ್ಡನ್ನು ಆನ್ಲೈನ್ ಬೆಟ್ಟಿಂಗಿಂದ ಕಳ್ಕೊಂಬಿಟ್ಟೆ. ಸೊ ನೀವು ಆ ತಪ್ಪನ್ನ ಮಾಡೋಕೆ ಹೋಗಬೇಡಿ. ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ತುಂಬ ತುಂಬ ಮೋಸ. ಅದೇ ದುಡ್ಡನ್ನ ನೀವೇನಾದರೂ ಸೇವ್ ಮಾಡ್ಕೊಂಡಿದ್ರೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಸೊ ನಾನು ಮಾಡ್ದಂಗೆ ನೀವು ಮಾಡೋಕೆ ಹೋಗಬೇಡಿ. ಎಲ್ಲ ಮನೇಲೆಲ್ಲ ಕೇಳಿದ್ರು, ಏನು ಸೊ ಆನ್ಲೈನ್ ಆಡೋದನ್ನ ಗೇಮಿಂಗ್ ಆಡೋದನ್ನ ಅಂತ. ನಾನು ಯಾರ ಮಾತು ಕೇಳಿಲ್ಲ. ಆ್ಯಂಡ್ ಆನ್ಲೈನ್ ಬೆಟ್ಟಿಂಗ್ ಆಡಿ ತುಂಬ ದುಡ್ಡು ಕಳ್ಕೊಂಬಿಟ್ಟೆ. ಇವಾಗ ತಿರ್ಗಾ ಕಷ್ಟಪಡೋಕ್ಕೆ ಬೆಳಗ್ಗೆ ಎದ್ದು ಸಾಯಂಕಾಲ ಹೋಗಬೇಕು. ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ತುಂಬ ಫ್ರಾಡು. ಸೊ ಅದೇ ದುಡ್ಡನ್ನ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ನಿಮಗೆ. ಸೆಲೆಬ್ರಿಟೀಸ್ ಎಲ್ಲ ಸುಮ್ಮನೆ ದುಡ್ಡುಗೋಸ್ಕರ ಆನ್ಲೈನ್ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾರೆ. ಬಟ್ ಅವ್ರು ಯಾರೂ ಗೇಮ್ನೆಲ್ಲ ಆಡಲ್ಲ. ಅವ್ರಿಗೆಲ್ಲ ಏನಂತಂದರೆ ದುಡ್ಡು ಕೊಡ್ತಾ ಇರ್ತಾರೆ, ಅವ್ರಿಗೆ ಎಷ್ಟು ದುಡ್ಡು ಅಂತ ಜಾಸ್ತಿ ಕೊಡ್ತಾರೆ. ಅವ್ರು ಅದಕ್ಕೆ ಗೇಮ್ ಆನ್ಲೈನಲ್ಲಿ ಗೇಮ್ ಮಾಡಲ್ಲ, ಆಡಲ್ಲ. ನೀವು ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾರು ಅದೊಂಥರ ಆಲ್ಗೋರಿದಮ್ ಥರ ವರ್ಕ್ ಆಗ್ತಿರುತ್ತೆ. ನಿಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಂಬಿಡುತ್ತೆ. ನೀವು ಒಂದ್ಸತಿ ಅಡಿಕ್ಟ್ ಆಡ ಅಡಿಕ್ಟ್ ಆದರೆ ಬಿಡೋಕೆ.